ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೆಲ್ದಿ ಒಂದು ಸಲಾಡ್ ಮಾಡ್ತಾಯಿದ್ದೀನಿ, ಹೆಲ್ದಿ ಸಲಾಡ್. ಅದಕ್ಕೆ ಸಲಾಡ್, ಫ್ರೂಟ್ ಸಲಾಡ್ ಅಂತ. ಬನ್ನಿ ನೋಡೋಣ ಏನೇನು ಹಾಕಿ ಮಾಡ್ತೀನಿ ಅಂತ. ನೋಡಿ, ಇದು ಈ ಬಿಸಿಲು ಕಾಲಕ್ಕೆ ಹೆಸರುಬೇಳೆ ತಿಂದರೆ ತಂಪಾಗಿರುತ್ತೆ. ಅದಕ್ಕೋಸ್ಕರ ಹೆಸರುಬೇಳೆ ಮತ್ತು ಫ್ರೂಟೆಲ್ಲ ಹಾಕ್ಬಿಟ್ಟು ಒಂದು ಹೆಲ್ದಿ ಸಲಾಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮತ್ತು ನೋಡಿ, ಹೆಸರುಬೇಳೆ ಹಾಕಿದ್ದೀನಿ. ನೋಡಿ, ದಾಳಿಂಬ್ರೆ, ಮತ್ತು ಸೌತೆಕಾಯಿ, ನೋಡಿ ಕ್ಯಾರೆಟ್, ಸಣ್ಣಕ್ಕೆ ಹೆಚ್ಚಿದ ಕಲ್ಲಂಗಡಿ ಹಣ್ಣು. ಮತ್ತು ಇದು ಈ ಬಿಸಿಲಿಗೆ ತುಂಬ ಒಳ್ಳೆ ಹಣ್ಣು ಕಲ್ಲಂಗಡಿ ಹಣ್ಣು. ನೋಡಿ, ಸ್ವಲ್ಪ ಪೆಪ್ಪರ್ ಪುಡಿ ಹಾಕ್ತಿದ್ದೀನಿ. ಮನೆಯಲ್ಲೇ ಕುಟ್ಟಿ ಮಾಡಿರೋದು, ರೆಡಿಮೇಡ್ ಅಲ್ಲ. ಸ್ವಲ್ಪ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡಿ ನೋಡಿ. ನೋಡಿ, ನಮಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಇನ್ನೂ ಸ್ವಲ್ಪ ಈ ಥರ ಮಾಡಿ ಬಿಸಿಲಲ್ಲಿ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಹೆಲ್ದಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಡಯಟ್ ಮಾಡೋರಿಗೂ ಕೂಡ ಇದು ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ನಿಮ್ಗೆ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ. Thank you friend. Please like ಕೊಡೋದನ್ನು ಮಾತ್ರ ಮರಿಬೇಡಿ ನನಗೆ, ಮತ್ತು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. Thank you friend.